Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಗೈಸ್, ಮನುಷ್ಯ ಅಂದಮೇಲೆ ಸಾಲ ಅನ್ನೋದನ್ನ ಪ್ರತಿಯೊಬ್ಬ ಮನುಷ್ಯ ಕೂಡ ಸಾಲ ಅನ್ನೋದನ್ನ ಒಂದಲ್ಲ ಒಂದು ಟೈಮಲ್ಲಿ ಮಾಡಲೇಬೇಕಾಗತ್ತೆ ಅಲ್ವಾ? ಯಾಕಂದರೆ ಸಿಚುವೇಶನ್ಸ್ಗಳು ಯಾವ್ಯಾವ ರೀತಿ ಬರುತ್ತೆ ಅಂತ ನಮಗೂ ಕೂಡ ಗೊತ್ತಿರೋದಿಲ್ಲ. ಸೊ ಹಾಗಾಗಿ ನೀವು ತುಂಬ ಸಾಲನ ಮಾಡ್ಕೊಂಡಿದ್ದೀರಾ, ಆ ಸಾಲನ ಮಾಡಿಕೊಂಡು ತುಂಬಾ ಸಫರ್ ಪಡ್ತಾ ಇದ್ದೀರಾ. ಸೊ ಅದಕ್ಕೆ ಒಂದು ಕೆಲವೊಂದು ಟಿಪ್ಸ್ಗಳನ್ನ ಹೇಳ್ತಾ ಹೋಗ್ತೀನಿ ನಾನು. ಆ ಟಿಪ್ಸ್ಗಳನ್ನ ನೀವು ಫಾಲೋ ಮಾಡೋದ್ರಿಂದ ನೀವು ಎಷ್ಟೇ ಸಾಲ ಮಾಡಿದರೂ ಕೂಡ ನೀವು ಬೇಗ ಅದನ್ನು ಅದರಿಂದ ಮುಕ್ತಿನ ಪಡಿಬಹುದು, ಓಕೆನಾ? ಸೊ ಬನ್ನಿ, ತಡ ಮಾಡ್ದೇ ಯಾವ್ಯಾವ ಟಿಪ್ಸ್ ಅಂತ ನಾನು ನಿಮಗೆ ಹೇಳ್ಕೊಂಡು ಹೋಗ್ತೀನಿ. ಈ ಟಿಪ್ಸ್ನ ನೀವು ಫಾಲೋ ಮಾಡಿ, ನಿಜವಾಗ್ಲೂ ನೀವು ಒಂದು ರೂಪಾಯಿ ಕೂಡ ನಿಮ್ಮದು ಸಾಲ ಅನ್ನೋದು ಇರೋದಿಲ್ಲ. ಫುಲ್ ಕಂಪ್ಲೀಟಾಗಿ ನೀವು ಮುಕ್ತಿನ ಪಡಿತೀರಾ, ಓಕೆನಾ? ಸೊ ಬನ್ನಿ, ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನಿಮಗೆ ಗೊತ್ತಲ್ಲ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಾ? ಓಕೆ, ಬನ್ನಿ ಆಗಿದ್ರೆ ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಾಗೆಯೇ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಆದಷ್ಟು ಶೇರ್ ಮಾಡಿ. ತುಂಬ ಜನ ಸಾಲದಿಂದ ಒದ್ದಾಡ್ತಾ ಇರ್ತಾರೆ, ಅವ್ರಿಗೆಲ್ಲ ಹೆಲ್ಪ್ ಆಗುತ್ತೆ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನ ಮರಿಬೇಡಿ. ಸೊ ಗೈಸ್, ಇಲ್ಲಿ ನಾನು ಮೊದಲನೇದಾಗಿ ನಿಮಗೆ ಏನು ಹೇಳ್ತೀನಿ ಅಂತ ಅಂದರೆ, ಮೊದಲನೇ ಟಿಪ್ಸ್ ಬಂದು ನಿಮಗೆ, ಈಗ ನೀವು ಎಷ್ಟು ಸಾಲ ಮಾಡಿದ್ದೀರಪ್ಪ? ಒಂದು ಲಕ್ಷ ಸಾಲ ಇದೆಯಾ, ಇಲ್ಲ ಎರಡು ಲಕ್ಷ ಸಾಲ ಇದೆಯಾ, ಇಲ್ಲ ಐದು ಲಕ್ಷ ಸಾಲ ಇದೆಯಾ, ಇಲ್ಲ ಹತ್ತು ಲಕ್ಷ ಸಾಲ ಇದೆಯಾ, ಈ ಥರ ಅವರವರ ಇದಕ್ಕೆ ಸಾಲನ ಮಾಡ್ಕೊಂಡಿರ್ತೀರ, ಓಕೆನಾ? ನಿಮ್ಮದು ಎಷ್ಟು ಸಾಲ ಇದೆ ಅದನ್ನು ಫಸ್ಟು ನೀವು ಒಂದು ಬುಕ್ ಮತ್ತು ಪೆನ್ನ ತೊಗೊಂಡು ನೋಟ್ ಡೌನ್ ಮಾಡ್ಕೊಳ್ಳಿ, ಓಕೆನಾ? ನಂದು ಇಷ್ಟು ಸಾಲ ಇದೆ, ಇಷ್ಟು ನನ್ನನ್ನು ತೀರಿಸಬೇಕು, ಯಾವ ರೀತಿ ತೀರಿಸೋದು, ಈ ಥರ ನೀವು ಒಂದು ಪ್ಲ್ಯಾನ್ನ ಮಾಡ್ಕೊಳ್ಬೇಕು, ಸರಿನಾ? ಒಂದು ಬುಕ್ಕಲ್ಲಿ ಒಂದು ಡೈರಿ ತೊಗೊಂಡಾಗಿರ್ಬಹುದು, ಇಲ್ಲ ಯಾವುದಾದ್ರೂ ಒಂದು ಬುಕ್ನ ತೊಗೊಂಡು ಬರ್ದು ಅದನ್ನು ಇಟ್ಕೊಬೇಕು ಫಸ್ಟು, ಓಕೆನಾ? ಸೊ ಅದೆಲ್ಲ ಬರ್ದು ಇಟ್ಕೊಂಡ್ರಿ. ನೆಕ್ಸ್ಟು ನೀವು ಇನ್ನೊಂದೇನು ಮಾಡಬೇಕು ಅಂದರೆ ಅಂದರೆ ಸೆಕೆಂಡ್ ಟಿಪ್ಸ್ ನಿಮಗೆ ಹೇಳ್ತಾ ಹೋಗ್ತೀನಿ. ಈಗ ಎಲ್ಲರೂ ಆಲ್ಮೋಸ್ಟ್ ಇವಾಗ ಅಂದರೆ ಹಾಗೇನೆ ನಿಮಗೆ ದುಡ್ಡಂತೂ ಕೊಡೋದಿಲ್ಲ. ಈಗ ಒಂದು ಒಂದು ಕಡೆ ನೀವು ಸಾಲ ಮಾಡ್ತೀರಾ ಅಂತಂದರೆ ಹಾಗೆ ದುಡ್ಡು ಕೊಡೋದಿಲ್ಲ ನಿಮಗೆ, ಬಡ್ಡಿಗೆ ದುಡ್ಡನ್ನ ಕೊಡೋದು, ಓಕೆನಾ? ಎಲ್ಲೋ ಕೆಲವೊಂದು ಕಡೆ ಈಗ ತುಂಬ ಕ್ಲೋಸ್ ಆಗಿರೋರಾಗಿರ್ಬೋದು, ಅವರೆಲ್ಲ ಆದರೆ ಬಡ್ಡಿ ಕೊಡಬೇಡ ಬಿಡಪ್ಪ, ಅಸಲೇ ತೀರ್ಸ್ಕೊಂಡು ಹೋಗಪ್ಪ ಸಾಕು ಅಂತ ಹೇಳೋರು ಇರ್ತಾರೆ, ಸರಿನಾ? ಆಲ್ಮೋಸ್ಟ್ ಒಂದು ಹಂಡ್ರೆಡ್ ಪರ್ಸೆಂಟಿಗೆ ನೈಂಟಿ ಪರ್ಸೆಂಟಷ್ಟು ಬಡ್ಡಿಗೇ ಜನಗಳು ಸಾಲನ ಕೊಡೋದು ಅಲ್ವಾ? ಸೊ ನಾನಿಲ್ಲಿ ಏನು ಹೇಳ್ತೀನಿ ಅಂತಂದರೆ, ದಯವಿಟ್ಟು ನೀವು ಈ ಥರ ಬಡ್ಡಿಗೆ ಸಾಲನಂತೂ ದಯವಿಟ್ಟು ಮಾಡೋಕ್ಕಂತೂ ಹೋಗಬೇಡಿ, ಸರಿನಾ? ಅಕಸ್ಮಾತ್ ನೀವು ಏನು ಮಾಡ್ತೀರಾ ಅಂದರೆ, ಈಗ ಬಡ್ಡಿಗೆ ಸಾಲನ ಮಾಡಿಬಿಟ್ರಿ ಅಂತ ಅಂದ್ಕೊಳ್ಳಿ, ಸರಿನಾ? ನೀವು ಬಡ್ಡಿ ಕಟ್ಟೋದೇ ಆಗ್ಬಿಡುತ್ತೆ ಹೊರತು ಅಸಲನ್ನ ತೀರ್ಸೋದು ಯಾವಾಗ ನೀವು ಅಲ್ವಾ? ಸೊ ಹಾಗಾಗಿ ಮೊದಲಿಗೆ ನೀವು ಯಾವುದೇ ಕಾರಣಕ್ಕೂ ಬಡ್ಡಿಗೆ ಸಾಲನ ಮಾಡೋಕ್ಕೆ ಹೋಗ್ಬೇಡಿ. ಅಕಸ್ಮಾತ್ ಇಲ್ಲಪ್ಪ ನನಗೆ ಅಸಲು ಕೊಡೋರು ಈ ಥರ ಯಾ ಅಂದರೆ ಈ ಥರ ಅಂದರೆ ಬಡ್ಡಿಗೆ ದುಡ್ಡನ್ನ ಕೊಡದೇ ಇರೋರು ಯಾರೂ ಇಲ್ಲ ನನಗೆ, ಈ ಥರ ಬರೀ ನೀನು ನಾನು ಕೊಟ್ಟಿದ್ದಷ್ಟು ಅಮೌಂಟ್ನ ಕಟ್ಟು, ಬಡ್ಡಿಯನ್ನು ಕಟ್ಟಬೇಡ ಅಂತ ಹೇಳೋರು ಯಾರೂ ಇಲ್ಲ ನನಗೆ ಈ ಥರ ಅಂತ ನಿಮಗೇನಾದರೂ ಆ ಥರ ಇದ್ದರೆ, ಆ ಥರ ಸಿಚುವೇಷನಲ್ಲಿ ಇದ್ದರೆ ನೀವು ಒಂದು ಕೆಲಸ ಮಾಡಿ. ಆ ಟೈಮಲ್ಲಿ ನೀವು ಆ ದುಡ್ಡನ್ನ ಈಸ್ಕೊಂಡು ನೀವು ಬೇಗನೆ ತೀರ್ಸೋಕ್ಕೆ ಟ್ರೈ ಮಾಡಿ, ಓಕೆನಾ? ನೀವು ಬಡ್ಡಿ ಕಟ್ಟಿ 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 ನೀವು ಅಸಲು ಹಾಗೆ ಉಳ್ಕೊಬಿಡುತ್ತೆ ಹೊರತು ಬಡ್ಡಿ ಅಂದರೆ ಅಸಲನ್ನ ತೀರ್ಸೋಕ್ಕಾಗೋದಿಲ್ಲ, ನೀವು ಅಸಲು ಹಾಗೆ ಉಳ್ಕೊಂಬಿಡುತ್ತೆ. ಬಡ್ಡಿ ಕಟ್ಟಿ ಕಟ್ತಾನೇ ಇರ್ತೀರಾ ಕಟ್ತಾನೇ ಇರ್ತೀರಾ. ಸೊ ನೀವು ಏನು ಮಾಡಬೇಕಾಗುತ್ತೆ ಅಂತಂದರೆ, ಈಗ ಒಂದು ಒಂದು ಜಾಬಲ್ಲಿ ಇರ್ತೀರಾ ನೀವು, ಆಯಿತಾ? ಆ ಜಾಬಲ್ಲಿ ನೀವು ಇಷ್ಟು ಸ್ಯಾಲ್ರಿನ ಒಂದು ತರ್ಟಿ ತೌಸಂಡೇ ಸ್ಯಾಲ್ರಿ ತೊಗೊಳ್ತೀರಾ ಅಂತ ಅಂದ್ಕೊಳ್ರಪ್ಪ, ಸರಿನಾ? ಅದರಲ್ಲಿ ನಿಮ್ಮದು ಕಮಿಟ್ಮೆಂಟ್ಸ್ ಎಲ್ಲ ಮುಗಿದು ಇನ್ನೊಂದು ಸ್ವಲ್ಪ ಮಿಕ್ಕೊಳ್ಳುತ್ತೆ, ಸೇವಿಂಗ್ಸ್ ಅಂತ ಇಟ್ಟಿರ್ತೀರಾ, ಅದು ಕೂಡ ಖರ್ಚಾಗ್ಬಿಟ್ಟಿರುತ್ತೆ. ಅದರಲ್ಲೇ ಸ್ವಲ್ಪ ಸ್ವಲ್ಪ ಅಂದರೆ ಉಳಿಸ್ಕೊಂಡು ಅದರಲ್ಲೇ ಒಂದು ಚೂರು ಚೂರು ಅದನ್ನು ಉಳಿಸಿ ಉಳಿಸಿ ಸ್ವಲ್ಪ ಸ್ವಲ್ಪ ಅಂದರೆ ಈ ಥರ ಅವ್ರಿಗೆ ನೀವು ರಿಕ್ವೆಸ್ಟ್ ಮಾಡ್ಕೋಬೇಕು, ಆಗಲ್ಲ ನನಗೆ ಈ ಥರ ಬಡ್ಡಿ ಕಟ್ಟಲಿಕ್ಕೆ ತುಂಬಾ ಪ್ರಾಬ್ಲಮ್ಸಲ್ಲಿದ್ದೀನಿ ನಾನು, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ನಾನು ಈ ಥರ ಹಸ್ಲುನೇ ನಿಮಗೆ ಕೊಟ್ಬಿಡ್ತೀನಿ, ಹಸ್ಲುನೇ ಕಟ್ಕೊಂಡು ಹೋಗ್ತೀನಿ, ಬಡ್ಡಿ ಕಟ್ಟೋಕ್ಕಾಗಲ್ಲ ಅಂತ ನೀವು ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳಿ. ಕೆಲವರು ಕೇಳ್ತಾರೆ ಆಯಿತು ಬಿಡಪ್ಪ ಅಂತ ಹೇಳೋರು ಇರ್ತಾರೆ, ಇನ್ನು ಕೆಲವರು ಇಲ್ಲ ಆಗೋದಿಲ್ಲ ನನಗೆ ಬಡ್ಡಿನೇ ಬಡ್ಡಿ ಬೇಕೇ ಬೇಕು ಅಂತ ಅನ್ನೋರು ಇರ್ತಾರೆ, ಸರಿನಾ? ಆದಷ್ಟು ನೀವೇನು ಮಾಡಬೇಕು ಅವಾಗ, ಈಗ ನಿಮ್ಮ ತಗೊಳ್ಳೋ ಸ್ಯಾಲ್ರಿನಲ್ಲಿ ತರ್ಟಿ ತೌಸಂಡ್ ಸ್ಯಾಲ್ರಿನೂ ನೀವು ಕಮಿಟ್ಮೆಂಟ್ಸ್ ಅಂತೆ ಅದಂತೆ ಇದಂತೆ ಅಂತ ಇಟ್ಕೊಬಿಟ್ಟಿರ್ತೀರಾ ಅಂತ ಅಂದ್ಕೊಳ್ಳಿ. ಅದರಲ್ಲಿ ನಿಮಗೆ ಒಂದು ಸ್ವಲ್ಪನೂ ಸೇವ್ ಮಾಡೋಕ್ಕಂತೂ ಆಗ್ತಾ ಇರೋದಿಲ್ಲ. ಆವಾಗ ನೀವೇನು ಮಾಡಬೇಕು ಅಂತಂದರೆ ಪಾರ್ಟ್ ಟೈಮ್ ಜಾಬ್ನ ಹುಡುಕೊಳ್ಳಿ, ಸರಿನಾ? ಸುಮಾರು ಜನ ಅದೇ ರೀತಿ ಮಾಡ್ತಾರೆ. ಅಟ್ಲೀಸ್ಟ್ ನನ್ನ ಸಾಲಗಳನ್ನ ತೀರ್ಸೋವರೆಗಾದ್ರೂ ನಾನು ತುಂಬ ಕಷ್ಟಪಡಲೇಬೇಕು ಅಂತ ನೀವು ಒಂದು ಪಾರ್ಟ್ ಟೈಮ್ ಜಾಬ್ನ ಹುಡಿಕೊಂಡ್ರೆ ಆ ಪಾರ್ಟ್ ಟೈಮ್ ಜಾಬಲ್ಲಿ ಬರೋ ದುಡ್ಡೆಲ್ಲ ನೀವು ತೊಗೊಂಡು ನಿಮ್ಮ ಸಾಲನ ತೀರಿಸ್ಕೊಳ್ಬಹುದು, ಸರಿನಾ? ಅದ್ರ ಜೊತೆಗೆ ಗಾಯ್ಸ್ ನೀವೇನು ಮಾಡಬೇಕು ಅಂತಂದರೆ, ಅಟ್ಲೀಸ್ಟ್ ನಿಮ್ಮ ಹತ್ರ ಯಾವುದಾದ್ರೂ ಗೋಲ್ಡ್ ಇತ್ತು ಅಂತ ಅಂದ್ಕೊಳ್ಳಿ, ಆ ಗೋಲ್ಡ್ನ ತೊಗೊಂಡೋಗಿ ನೀವು ಒಂದು ಬ್ಯಾಂಕಲ್ಲಿ ನೀವು ಅದನ್ನು ಗೋಲ್ಡ್ನ ಇಟ್ಬಿಟ್ಟು ನಿಮ್ಮ ಸಾಲನ ತೀರಿಸ್ಕೊಂಡ್ಬಿಟ್ರೆ ಅದು ಬೆಟರು. ಯಾಕಪ್ಪ ಅಂತಂದರೆ ಬ್ಯಾಂಕಲ್ಲಿ ಬಂದು ತುಂಬ ಕಮ್ಮಿ ಇಂಟ್ರೆಸ್ಟ್ ಇರುತ್ತೆ. ನೀವು ಹೊರಗಡೆ ಸಾಲ ಮಾಡಿಬಿಟ್ಟು ಅಲ್ಲಿ ಇಂಟ್ರೆಸ್ಟನ್ನು ಕಟ್ತಾ ಇರ್ತೀರಲ್ವಾ, ಅದಕ್ಕಿಂತ ಕಮ್ಮಿ ಇಂಟ್ರೆಸ್ಟು ನಿಮಗೆ ಬ್ಯಾಂಕಲ್ಲಿ ಕೊಡ್ತಾರೆ. ಸೊ ನೀವು ಗೋಲ್ಡ್ನ ತೊಗೊಂಡೋಗಿ ಇಟ್ಬಿಟ್ಟು ಅಲ್ಲಿ ನೀವು ಆರಾಮಾಗಿ ಆ ಸಾಲನ ತೀರಿಸ್ಕೊಂಡ್ಬಿಟ್ರೆ ಬೆಟರು. ಸೊ ಅದು ಅಲ್ಲಿಗೆ ಸಾಲ ಮುಗಿಯುತ್ತೆ, ನೀವು ಬಡ್ಡಿ ಕಟ್ಟೋ ಟೆನ್ಷನ್ ಕೂಡ ಇರೋದಿಲ್ಲ. ಇದನ್ನ ಇದು ವರ್ಕೌಟ್ ಆಗುತ್ತೆ ನೋಡಿ. ಹಾಗೆ ನೀವು ಪಾರ್ಟ್ ಟೈಮ್ ಜಾಬ್ನ ಮಾಡ್ತೀರಾ, ಅದರಲ್ಲೂ ಕೂಡ ಸ್ವಲ್ಪ ಸ್ವಲ್ಪ ಉಳಿಸ್ಕೊಂಡು ಹಾಗೆಯೇ ಕಟ್ಕೊಂಡು ಹೋದರೆ ತುಂಬಾ ಬೆಟರು. ಇದನ್ನು ನೀವು ಟ್ರೈ ಮಾಡಿ. ಈಗ ಮನೆ ಹತ್ರ ಎಲ್ಲ ಫುಲ್ಲು ಈಗ ಸಂಘಗಳು ಅಂತ ನಡೆಯುತ್ತೆ, ಓಕೆನಾ? ಈ ಹೆಣ್ಮಕ್ಳಿಗೆ ಸಾಲನ ಕೊಡ್ತಾರೆ, ಕೆಲವೊಂದು ಬ್ಯಾಂಕ್ಗಳಿಂದ ಸಾಲನ ಕೊಡ್ತಾರೆ. ಅದರಲ್ಲಿ ಏನು ಮಾಡಿ ಅಂತಂದರೆ, ನಿಮ್ಮ ಹೆಂಡತಿ ಹತ್ರ ಈ ಥರ ನಿಮ್ಮ ಹೆಂಡ್ತಿನ ಆ ಸಂಘಕ್ಕೆ ಸೇರಿಸ್ಬಿಟ್ಟು ಒಂದು ಗ್ರೂಪ್ ಸಂಘ ಅಂತ ಮಾಡ್ತಾರೆ. ಅದು ಹಳ್ಳಿ ಕಡೆ ಜಾಸ್ತಿ ಇತ್ತು, ಬಟ್ ಈಗ ಸಿಟಿ ಕಡೆ ಕೂಡ ಅದು ಬಂದಿದೆ, ಸರಿನಾ? ಅದರಲ್ಲಿ ಏನು ಅಂತಂದರೆ ಗಾಯ್, ಸಂಘದಲ್ಲಿ ಈಗ ನಿಮಗೆ ಒಂದಿಷ್ಟು ಅಮೌಂಟ್ ಅಂತ ಒಂದು ಐವತ್ತು ಸಾವಿರ ಕೊಡ್ತಾರೆ ಅಂತ ಅಂದ್ಕೊಳ್ಳಿ, ಸರಿನಾ? ಆ ಐವತ್ತು ಸಾವಿರಕ್ಕೆ ಸ್ವಲ್ಪ ಇಂಟ್ರೆಸ್ಟನ್ನು ಸೇರಿಸ್ಬಿಟ್ಟು ಅವರು ಈ ಕಡೆ ಬಡ್ಡಿನೂ ಕಟ್ಟಬೇಕು, ಈ ಕಡೆ ಅಸಲೂ ಕೂಡ ತೀರ್ತಾ ಇರಬೇಕು, ಆ ಥರ ಅವರು ಮಾಡ್ತಾರೆ, ಸರಿನಾ? ಸಂಘಗಳಲ್ಲಿ ಅಮೌಂಟ್ನ ಕೊಡ್ತಾರೆ. ಈ ಕಡೆ ಇಷ್ಟು ಒಂದು ಐವತ್ತು ಸಾವಿರ ರೂಪಾಯಿ ತೊಗೊಂಡಿದ್ದೀರಾ ಅಂತ ಅಂದ್ಕೊಂಡ್ರೆ ನೀವು ಒಂದು ಎರಡುವರೆ ಸಾವಿರ ರೂಪಾಯಿ ಕಟ್ಕೊಂಡು ಹೋಗೋ ಥರನೂ ಇರುತ್ತೆ, ಸರಿನಾ? ಅದು ವಿತ್ ಇಂಟ್ರೆಸ್ಟು ಸೇರಿಸಿ ಕೂಡ ನಿಮಗೆ ಈ ಕಡೆ ಅಸಲೂ ತೀರ್ತಾ ಇರುತ್ತೆ, ಈ ಕಡೆ ಬಡ್ಡಿ ಕೂಡ ಕಟ್ತಾ ಇರ್ತೀರಾ, ಅಂದರೆ ಇಂಟ್ರೆಸ್ಟ್ ಕಮ್ಮಿ ಇರುತ್ತೆ ಅದರಲ್ಲೂ ಕೂಡ. ಆದಷ್ಟು ಗಾಯ್ಸ್ ಇಂಟ್ರೆಸ್ಟು ಕಮ್ಮಿ ಇರೋ ಬ್ಯಾಂಕ್ ಆದರೆ ನೀವು ವಿಚಾರಿಸ್ಬಿಟ್ಟು ಕ್ಲೀನಾಗಿ ಅದರಲ್ಲಿ ನೀವು ಲೋನ್ನ ತಗೊಳ್ಳೋದು ತುಂಬಾ ಬೆಟರು. ಅಂದರೆ ಸಂಘಗಳಲ್ಲಿ ನಾನು ಹೇಳ್ತಾ ಇರೋದು. ಈಗ ಎಷ್ಟೊಂದು ಸಂಘಗಳೆಲ್ಲ ತುಂಬಾ ಬ್ಯಾಂಕ್ ಬಂದಿದೆ ಗಾಯ್ಸ್, ಓಕೆನಾ? ಅದರಲ್ಲಿ ಏನಪ್ಪ ಅಂತಂದರೆ ಈ ಥರ ಅದೇ ಇಂಟ್ರೆಸ್ಟು ಮತ್ತು ಬ ಇದು ಅಸ್ಲು ಎರಡು ಕೂಡ ತೀರ್ಕೊಂಡು ಹೋಗುತ್ತೆ. ಆ ಥರ ನೀವು ಏನು ಮಾಡಬೇಕು ಅಂತಂದರೆ ಅದರಲ್ಲಿ ದುಡ್ಡನ್ನ ತೆಗೆದುಬಿಟ್ಟು ನೀವು ನಿಮ್ಮ ವೈಫ್ ಕೇಳಿಬಿಟ್ಟು ಹೆಣ್ಮಕ್ಳಿಗೆ ಕೊಡೋ ಸಾಲ ಅದು, ಓಕೆನಾ. ನಿಮ್ಮ ವೈಫ್ ಯಾರಿಗಾದ್ರೂ ಯಾರಾದರೂ ಸೇರಿಸ್ಬಿಟ್ಟು, ಇಲ್ಲ ನಿಮ್ಮ ಮನೇಲಿ ಯಾರಾದರೂ ನಿಮ್ಮ ಅಮ್ಮನೋ ನಿಮ್ಮ ತಂಗಿನೋ ಯಾರಾದರೂ ಒಬ್ಬರನ್ನ ಸೇರಿಸ್ಬಿಟ್ಟು ಆ ದುಡ್ಡನ್ನ ತೊಗೊಂಡು ನೀವು ಆರಾಮಾಗಿ ಹೊರಗಡೆ ಸಾಲ ಮಾಡಿರ್ತೀರಲ್ಲ, ಆ ಸಾಲಕ್ಕೆ ಕಟ್ಕೊಂಡು ನೀವು ಆ ಸಾಲನ ತೀರಿಸ್ಕೊಳ್ಬಹುದು, ಓಕೆನಾ. ಈ ಐಡಿಯಾ ತುಂಬ ಚೆನ್ನಾಗಿ ವರ್ಕೌಟ್ ಆಗುತ್ತೆ. ಯಾಕಂದರೆ ಈ ಕಡೆ ಬಡ್ಡಿನೂ ಕಟ್ತಾ ಇರ್ತೀರಾ, ಅಸಲು ಕೂಡ ತೀರ್ತಾ ಇರುತ್ತೆ. ಈ ನೀವು ಹೊರಗಡೆ ತೊಗೊಂಡಿರೋ ಸಾಲದಲ್ಲಿ ಬರೀ ಬಡ್ಡಿ ಕಟ್ಟಿ ಕಟ್ಟಿ ಕಟ್ಟಿನೇ ನೀವು ಸಾಕಾಗ್ಬಿಟ್ಟಿರ್ತೀರ, ಸರಿನಾ. ಇನ್ನು ಇನ್ನು ಬಡ್ಡಿ ಕಟ್ತಾನೇ ಇದ್ದೀವಿ, ಅಸಲು ಯಾವಾಗಪ್ಪ ತೀರ್ಸೋದು ಅನ್ನೋ ರೀತಿ ಆಗ್ಬಿಡುತ್ತೆ. ಒಂದು ಹೇಳ್ತೀನಿ ಗಾಯ್ಸ್, ಯಾವುದೇ ಕಾರಣಕ್ಕೂ ನೀವು ಬಡ್ಡಿಗೆ ಮಾತ್ರ ಸಾಲನಂತೂ ದಯವಿಟ್ಟು ಮಾಡಲಿಕ್ಕಂತೂ ಹೋಗಬೇಡಿ. ನೀವು ಬಡ್ಡಿ ಕಟ್ಟಿ ಕಟ್ಟಿ ಕಟ್ಟಿನೇ ಸಾಕಾಗ್ಬಿಡ್ತೀರ ಹೊರತು ನಿಜವಾಗ್ಲೂ ಆ ಅಮೌಂಟ್ನ ತೀರ್ಸ್ಲಿಕ್ಕಂತೂ ತುಂಬಾ ಕಷ್ಟ ಆಗ್ಬಿಡುತ್ತೆ. ಮನುಷ್ಯ ಅಂದಮೇಲೆ ಎಮರ್ಜೆನ್ಸಿ ಬಂದೇ ಬರುತ್ತೆ, ಓಕೆನಾ. ಸೊ ನಾನು ಹೇಳೋದೇನಂತ ಅಂದರೆ, ನೀವು ಚೆನ್ನಾಗಿದ್ದಾಗಲೇ ಇನ್ನೊಬ್ರ ಹತ್ರ ನಾವು ನಾವು ಕೈ ಚಾಚ ಬದಲು ನಾವು ಚೆನ್ನಾಗಿದ್ದಾಗಲೇ ಸ್ವಲ್ಪ ನಮ್ಮದು ಅಂತ ಸೇವಿಂಗ್ಸ್ನ ಮಾಡಿ ಎತ್ತಿಟ್ಕೊಳ್ಳೋದು ತುಂಬಾ ಒಳ್ಳೆಯದು. ಯಾಕಂದರೆ ಪ್ರಾಬ್ಲಮ್ಸ್ ಯಾವಾಗ ಬರುತ್ತೆ ಅಂತ ನಮಗೂ ಗೊತ್ತಿರೋದಿಲ್ಲ ಅಲ್ವಾ. ಆ ಪ್ರಾಬ್ಲಮ್ಸ್ ಬಂದಾಗ ನಮಗೆ ನಮ್ಮ ಸೇವಿಂಗ್ಸ್ ಹಣ ಅನ್ನೋದು ತುಂಬಾ ಹೆಲ್ಪ್ ಆಗುತ್ತೆ ಆ ಟೈಮಲ್ಲಿ. ಇನ್ನೊಬ್ರ ಹತ್ರ ನಾವು ಕೈ ಚಾಚ ಬದಲು ನಮ್ಮ ಸೇವಿಂಗ್ಸ್ ಅಂದರೆ ನಾವು ತುಂಬ ಕಷ್ಟಪಟ್ಟು ನಾವು ಕೂಡಿಟ್ಟಿರ್ತೀವಿ ನೋಡಿ, ಆ ದುಡ್ಡು ಅಲ್ಲಿಗೆ ಹೆಲ್ಪ್ ಆಗುತ್ತೆ. ಆವಾಗ ಹೊರಗಡೆ ನಾವು ಸಾಲ ಮಾಡೋದು ತಪ್ಪುತ್ತೆ, ಬಡ್ಡಿ ಕಟ್ಟೋದು ತಪ್ಪುತ್ತೆ, ಇನ್ನೊಂದು ಲೋನ್ ತೊಗೊಂಡು ಆ ಆ ಸಾಲನ ತೀರಿಸಿ ಅಲ್ಲಿಗೂ ನಾವು ಕಟ್ಟೋದು ತಪ್ಪುತ್ತೆ, ಓಕೆನಾ. ಸೊ ಈ ರೀತಿ ನೀವು ಮಾಡೋದ್ರಿಂದ ತುಂಬಾ ಒಳ್ಳೆಯದು ಗಾಯ್ಸ್, ಓಕೆನಾ. ಇಷ್ಟು ಟಿಪ್ಸ್ ಹೇಳಿದೆ ಅಲ್ವಾ ನಿಮಗೆ, ಈ ಟಿಪ್ಸ್ನ ನೀವು ಫಾಲೋ ಮಾಡಿ ನಿಜವಾಗ್ಲೂ ನಿಮ್ಮ ಸಾಲ ಅನ್ನೋದು ಬೇಗನೆ ನಿಮಗೆ ಋಣಮುಕ್ತ ಆಗ್ಬಿಡ್ತೀರ ಸಾಲದಿಂದ, ಸರಿನಾ. ಆಮೇಲೆ ಇನ್ನೂ ಕೆಲವರು ಏನೇನೋ ಹೇಳ್ತಾರೆ, ಆ ಥರ ಮಾಡಿ ಈ ಥರ ಮಾಡಿ, ಮನೇಲಿ ಹಂಗೆ ಮಾಡಿ ಹಿಂಗೆ ಮಾಡಿ ಸಾಲ ತೀರ್ಬಿಡುತ್ತೆ ಅಂತೆಲ್ಲ ಹೇಳ್ತಾರೆ ಅಲ್ವಾ. ಈಗ ಆದಷ್ಟು ಲಕ್ಷ್ಮಿಗೆ ತುಪ್ಪದ ದೀಪ ಸಾರಿ ಲಕ್ಷ್ಮಿಗೆ ಉಪ್ಪಿನ ದೀಪ ಹಚ್ಚುತ್ತಾರೆ ನೋಡಿ, ಆಯಿತಾ. ಆ ಉಪ್ಪಿನ ದೀಪ ಹಚ್ಚಿದ್ರೆ ನಿಜವಾಗ್ಲೂ ಸಾಲ ಬೇಗನೆ ತೀರುತ್ತೆ ಅಂತ ಕೆಲವೊಬ್ರು ಸುಮಾರು ಜನ ಹಚ್ಚುತ್ತಾರೆ, ಹಚ್ಚಿದ್ದಾರೆ. ಆ್ಯಕ್ಚುಲಿ ಸಾಲ ತೀರಿದೆ ಅಂತಲೂ ಹೇಳಿದ್ದಾರೆ. ಬಟ್ ಇತ್ತೀಚೆಗೆ ನಾನು ನೋಡಿರೋ ಪ್ರಕಾರ ಸುಮಾರು ಜನ ಈ ಥರ ಉಪ್ಪಿನ ದೀಪ ಹಚ್ಬಿಟ್ಟೆ ನಮಗೆ ಕಷ್ಟಗಳು ಬಂದಿದೆ, ಇದು ಅದಕ್ಕೆ ನೀವು ಮಾಡೋಕ್ಕೆ ಹೋಗ್ಬೇಡಿ ಅಂತ ಸುಮಾರು ಜನ ಹಾಗೂ ಹೇಳ್ತಾರೆ ಹೀಗೂ ಹೇಳ್ತಾರೆ, ಓಕೆನಾ. ನಾನು ಯಾವತ್ತೂ ಅದನ್ನು ಟ್ರೈ ಮಾಡಿಲ್ಲ, ಉಪ್ಪಿನ ದೀಪ ಹಚ್ಚಿಲ್ಲ. ನಾನು ಕೂಡ ಹಚ್ಬೇಕು ಅಂತ ಅಂದ್ಕೊಳ್ತಿದ್ದೆ. ಅಷ್ಟರಲ್ಲಿ ಒಂದು ಇಬ್ಬರು ಮೂರು ಜನದ ವೀಡಿಯೋನ ನಾನು ನೋಡಿದೆ ಯೂಟ್ಯೂಬಲ್ಲಿ, ಈ ಥರ ಉಪ್ಪಿನ ದೀಪ ಹಚ್ಚಿದ ಮೇಲೆ ನಮ್ಗೆ ಈ ಥರ ಪ್ರಾಬ್ಲಮ್ ಆಯಿತು, ಹಾಗಾಯಿತು ಹೀಗಾಯಿತು ಅಂತ ಹೇಳಿದರು, ಓಕೆನಾ. ಆವಾಗ ನನಗೂ ಸ್ವಲ್ಪ ಭಯ ಆಯಿತು. ಅಂದರೆ ಯಾರೋ ಒಬ್ಬರು ಹೇಳಿದರು ಉಪ್ಪಿನ ದೀಪ ಹಚ್ಚಿದ ಮೇಲೆ, ಓಕೆನಾ, ಅವತ್ತು ಹಚ್ಚಿದ್ದಾರೆ, ಅವತ್ತೇ ಅವ್ರ ಮಗುಗೆ ಫುಲ್ಲು ಸ್ಕಿನ್ನೆಲ್ಲ ರ್ಯಾಷಸ್ ಆಗಿ ಫುಲ್ಲು ಅಂದರೆ ಫೇಸಲ್ಲೆಲ್ಲ ಫುಲ್ಲು ಉಪ್ಪುಪ್ಪು ಆ ಥರನೇ ಒಂಥರ ರ್ಯಾಷಸ್ ಥರ ಆಗ್ಬಿಟ್ಟಿತ್ತಂತೆ, ಸರಿನಾ. ಆಮೇಲೆ ಹೋಗಿ ದೇವ್ರಿಗೆ ತಪ್ಪು ಕಾಣಿಕೆ ಕಟ್ಟಿ ಆಮೇಲೆಲ್ಲ ಮಾಡಿದ್ಮೇಲೆ ಪಾಪು ಸರಿ ಹೋಯಿತು, ಡಾಕ್ಟ್ರಿಗೆ ತೋರಿಸಿದ್ರು ಅದು ಕಮ್ಮಿ ಆಗಿರಲಿಲ್ಲ ಅಂತ ಅವರು ಕೂಡ ಹೇಳಿದ್ರು. ನನಗೂ ಕೂಡ ಭಯ ಆಯಿತು, ಯಾಕಂದರೆ ಮನೇಲಿ ಮಗು ಇದೆ ಅಲ್ವಾ. ಸೊ ನಿಜವಾಗ್ಲೂ ನಾನು ಕೂಡ ಅದನ್ನು ಹಚ್ಚಲೇಬೇಕು ಅಂತ ಅಂದ್ಕೊಂಡಿದ್ದೆ. ಅಷ್ಟರಲ್ಲಿ ಈ ವಿಡಿಯೋ ನೋಡಿದೆ. ಆವಾಗ ಅವ್ರು ಏನು ಹೇಳಿದ್ದು ಅಂತಂದರೆ, ಹೊರಗಡೆ ಹೋಗಿ ಈ ಥರ ಅಂದರೆ ಪೂಜಾರಿಗಳಿರ್ತಾರಲ್ಲ ದೇವಸ್ಥಾನದಲ್ಲಿ, ಅವ್ರ ಹತ್ರ ಹೋಗ್ಬಿಟ್ಟು ನಮ್ದು ರಾಶಿಗೆ ಸರಿ ಬರುತ್ತಾ, ನಾವು ಹಚ್ಬೋದಾ ಅಂತ ಒಂದ್ಸಲ ಕೇಳ್ಕೊಂಡು ಮಾಡಿ, ನಾನು ಕೇಳ್ದೇ ಮಾಡಿದೆ, ಸೊ ಅದಕ್ಕೆ ನಾನು ಈ ಥರ ಪ್ರಾಬ್ಲಮ್ನ ಫೇಸ್ ಮಾಡಿದೆ ಅಂತ ಹೇಳಿದ್ರು ಅವರು, ಸರಿನಾ. ಸೊ ನೋಡೋಣ, ಹೊರಗಡೆ ಹೋಗಿ ದೇವಸ್ಥಾನದಲ್ಲಿ ಒಂದ್ಸಲ ಕೇಳಿಬಿಟ್ಟು ನಮ್ಮ ರಾಶಿಗೆ ಅದು ಸರಿ ಬರುತ್ತಾ ಏನೋ ಅಂತ ಕೇಳಿಕೊಂಡು ಆಮೇಲೆ ಮಾಡೋಣ ಅಂತ ನಾನು ಸುಮ್ಮನಾಗ್ಬಿಟ್ಟೆ, ಓಕೆನಾ.
ಸೊ ಈ ಥರ ಎಲ್ಲ ಉಪ್ಪಿನ ದೀಪ ಹಚ್ಚಿದ್ರೆ ನಿಜವಾಗ್ಲೂ ಸಾಲ ಎಲ್ಲ ಋಣ ಮುಕ್ತ ಹಾಕ್ತಾರೆ ಅಂತ ಹೇಳ್ತಾರೆ. ಬಟ್ ನಾನು ನನ್ನ ರಾಶಿಗೆ ಸರಿ ಬರುತ್ತಾ ಅಂತ ಕೇಳಿಕೊಂಡು ನಾನು ಕೂಡ ಹಚ್ತೀನಿ. ಹಚ್ಚಾದ್ಮೇಲೆ ನಂದು ರಿಸಲ್ಟ್ ಯಾವ ರೀತಿ ಇರುತ್ತೆ ಅಂತ ನಾನು ನಿಮಗೆ ಅದನ್ನು ಮಾಡಿದ್ಮೇಲೆ ನಿಮಗೆ ಒಂದು ವಿಡಿಯೋ ಮಾಡಿ ಹಾಕ್ತೀನಿ ಅದ್ರ ಬಗ್ಗೆ, ಓಕೆನಾ? ಓಕೆ ಗೈಸ್, ನೋಡಿದ್ರಲ್ಲ, ದಯವಿಟ್ಟು ಸೇವಿಂಗ್ಸ್ನ ಮಾಡಿ, ಓಕೆನಾ? ಈ ಫಾಲೋ ಮಾಡಿಬಿಟ್ರೆ ಟಿಪ್ಸ್ನ ನಿಜವಾಗ್ಲೂ ನೀವು ಆರಾಮಾಗಿ ಬೇಗನೆ ಸಾಲದಿಂದ ಹೊರಗಡೆ ಬಂದುಬಿಡ್ತೀರಾ. ನಿಮಗೆ ಒಂದು ರೂಪಾಯಿ ಕೂಡ ಸಾಲ ಇರೋದಿಲ್ಲ, ಆ ಥರ ಆಗ್ಬಿಡುತ್ತೆ, ಸರಿನಾ? ಸೊ ಹಾಗಾಗಿ ದಯವಿಟ್ಟು ಸಾಲನ ಮಾಡೋಕೆ ಹೋಗ್ಬೇಡಿ, ಸೇವಿಂಗ್ಸ್ ಮಾಡ್ಕೊಳ್ಳಿ. ನಾನು ಪದೇ ಪದೇ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂತ ಪದೇ ಪದೇ ಅದನ್ನೇ ಹೇಳ್ತಾ ಇದ್ದೀನಿ ಅಂತ ಇದು ಮಾಡ್ಕೋಬೇಡಿ. ನಾವು ದುಡಿತಾ ಇರುವಾಗಲೇ ನಮ್ಮದು ಅಂತ ಒಂದಷ್ಟು ಸೇವಿಂಗ್ಸ್ ಆಗಿಬಿಟ್ರೆ ಮುಂದೆ ನಮ್ಮ ಕಷ್ಟ ಕಾಲಕ್ಕೆ, ಕಷ್ಟ ಯಾವಾಗ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ ಅಲ್ವಾ? ಸೊ ಹಾಗಾಗಿ ಆ ಕಷ್ಟ ಕಾಲಕ್ಕೆ ಅದು ಸ್ವಲ್ಪನಾದರೂ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ನಾನು ನಿಮಗೆ ಇದನ್ನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ಕಮೆಂಟ್ಸ್ ಮಾಡಬೇಡಿ, ಆಮೇಲೆ ನೋಡಪ್ಪ ಹೇಳಿದೆ ಹೇಳ್ತಿದ್ದೀರಾ ಹೇಳಿದೆ ಹೇಳ್ತಿದ್ದೀರಾ ಅಂತ ಕಮೆಂಟ್ಸ್ ಕೂಡ ಮಾಡಿಬಿಡ್ತಾರೆ ಒಬ್ಬೊಬ್ಬರು. ದಯವಿಟ್ಟು ಆ ಥರ ಎಲ್ಲ ಕಮೆಂಟ್ಸ್ ಮಾಡೋಕೆ ಹೋಗ್ಬೇಡಿ. ಒತ್ತಿ ಒತ್ತಿ ನಾನು ಏನಕ್ಕೆ ಹೇಳ್ತಿದ್ದೀನಿ ಅನ್ನೋದನ್ನ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಸರಿನಾ? ಓಕೆ ಗಾಯ್ಸ್, ಇವತ್ತಿಂದು ಟಿಪ್ಸ್ ನಿಮಗೆ ನಿಜವಾಗ್ಲೂ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಯೂಸ್ಫುಲ್ ಆಗಿದ್ರೆ ನಿಮಗೆ ಗೊತ್ತಲ್ಲ, ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಆದಷ್ಟು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಎಲ್ಲರಿಗೂ, ಯಾರ್ಯಾರು ತುಂಬ ಸಾಲದಿಂದ ಒದ್ದಾಡ್ತಾ ಇರ್ತಾರೆ ಅವ್ರಿಗೆಲ್ಲರಿಗೂ ಕೂಡ ಈ ವಿಡಿಯೋ ನಿಜವಾಗ್ಲೂ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನೆಕ್ಸ್ಟ್ ಹೊಸ ಇನ್ಫಾರ್ಮೇಷನ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ bye bye, see you, take care.